Jammu ಕಾಶ್ಮೀರದಲ್ಲಿ ಪ್ರವಾಸಿಗರನ್ನ ಕೊಂದು ಈ ಭಯಾನಕ ದಾಳಿಯ ಅಪರಾಧಿಗಳನ್ನ ಶಿಕ್ಷಿಸಲು ಭದ್ರತಾ ಪಡೆಗಳು ಕಾರ್ಯೋನ್ಮುಖವಾಗಿ ಕಾಶ್ಮೀರದಲ್ಲಿ ಶಾಂತಿ ನೆಲೆಸುವಂತೆ ಮಾಡಬೇಕೆಂದು ಆಗ್ರಹಿಸಿ ಬಾರ್ ಅಸೋಸಿಯೇಷನ್ ಪದಾಧಿಕಾರಿಗಳು ಬುಧವಾರ ಚನ್ನಮ್ಮ ವೃತ್ತದಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದ್ರು. ಮೂಲಗಳ ಪ್ರಕಾರ ನವದಂಪತಿಗಳು ಪಹಲ್ಗಾಮ್ನಲ್ಲಿ ಹನಿಮೂನ್ಗೆ ತೆರಳಿದ್ರು ಎನ್ನಲಾಗಿದೆ. ನರ್ವಾಲ್ ಕೇವಲ ಎರಡು ವರ್ಷಗಳ ಹಿಂದೆ ನೌಕಾಪಡೆಗೆ ಸೇರಿದ್ರು ಮತ್ತು ಕೊಚ್ಚಿಯಲ್ಲಿ ನಿಯೋಜನೆಗೊಂಡಿದ್ರು. ಅವರ ಸಾವು ಅವರ ಕುಟುಂಬಕ್ಕೆ ಆಘಾತ ಬಡಿದಂತಾಗಿದೆ. ಅವರು ನಾಲ್ಕು ದಿನಗಳ ಹಿಂದೆ ವಿವಾಹವಾಗಿದ್ರು. ಎಲ್ಲರೂ ಸಂತೋಷವಾಗಿದ್ರು. ಅವರನ್ನು ಭಯೋತ್ಪಾದಕರು ಕೊಂದಿದ್ದಾರೆ, ಅವರು ಸ್ಥಳದಲ್ಲೇ ನಿಧನರಾದರು ಎಂಬ ಮಾಹಿತಿ ನಮಗೆ ಬಂದಿದೆ ಎಂದು ಹೇಳಿದ್ದಾರೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾವು ಬೆಳಗಾವಿ ಬಾರ್ ಅಸೋಸಿಯೇಷನ್ನದ ಎಲ್ಲ ಸದಸ್ಯರು, ಬೆಳಗಾವಿಯ ಎಲ್ಲ ವಕೀಲರು ಸೇರಿಕೊಂಡು ಕಾಶ್ಮೀರದಲ್ಲಾದ ಈ ಒಂದು ಹಿಂಸಾತ್ಮಕವಾದ ಕೃತ್ಯವನ್ನು ಖಡಾಖಂಡಿತವಾಗಿ ಖಂಡಿಸ್ತಾ ಇದ್ದೀವಿ. ಈ ಮೂಲಕ ನಾವು ಭಾರತದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಹಾಗೂ ಗೌರವಾನ್ವಿತ ಕೇಂದ್ರ ಗೃಹ ಸಚಿವರ ಜೊತೆ ನಾವು ಎಲ್ಲ ವಕೀಲ ಸಮುದಾಯದವರು ಇರುತ್ತೇವೆ. ಈಗಾಗಲೇ ಭಾರತದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ತಮ್ಮ ವಿದೇಶ ಪ್ರವಾಸವನ್ನು ಮೊಟಕುಗೊಳಿಸಿ ಅವರು ಭಾರತಕ್ಕೆ ಹಿಂದಿರುಗಿದಾರಂತ ನಾವು ಇವತ್ತು ತಿಳ್ಕೊಂಡಿದ್ದೀವಿ ಪೇಪರ್ಗಳಲ್ಲಿ. ಗೃಹ ಮಂತ್ರಿಗಳು ಕಾಶ್ಮೀರದಲ್ಲಿ ಬೀಡು ಬಿಟ್ಟಿದ್ದಾರಂತ ಸಹ ತಿಳ್ಕೊಂಡಿದ್ದೀವಿ. ಈ ಥರ ನಿರ್ದಾಕ್ಷಿಣ್ಯವಾಗಿ ಪ್ರವಾಸಿಗರ ಮೇಲೆ ಬಾ ಪಕ್ಕದ ಕಾಶ್ ಪಕ್ಕದ ಪಾಕಿಸ್ತಾನದ ಸರ್ಕಾರದ ಒಂದು ಕುಮ್ಮಕ್ಕಿನಿಂದ ಈ ರೀತಿ ಹೀನಾಯ ಕೃತ್ಯಗಳನ್ನು ಮಾಡಿ ಜನರ ಪ್ರಾಣವನ್ನು ತೆಗಿತಾ ಇದ್ದಾರೆ. ನಾವು ಇವತ್ತಿನ ದಿನಪತ್ರಿಕೆಗಳನ್ನು ಓದಿದರೆ ಬಹಳ ಆಶ್ಚರ್ಯವಾಗಿದೆ. ಈ ನಮ್ಮ ಟೆರರಿಸ್ಟ್ಗಳು ಕೊಲ್ಲುವಾಗ ಸಹ ಜನರ ಧರ್ಮವನ್ನು ಪರೀಕ್ಷಿಸಿ ಕೊಲ್ತಾ ಇದ್ದಾರೆ ಅನ್ನೋದನ್ನು ನಾವು ಇವತ್ತಿನ ದಿನಪತ್ರಿಕೆಗಳಲ್ಲಿ ಓದಿ ತಿಳ್ಕೊಂಡಿದ್ದೀವಿ. ಇದು ತೀರಾ ಹೀನಾಯವಾಗಿದ್ದು, ಖಂಡನೀಯವಾಗಿದ್ದು, ಇದರ ಬಗ್ಗೆ ಭಾರತ ಸರ್ಕಾರವು ಕೂಡಲೇ ಒಂದು ಕಠಿಣವಾದ ಉಗ್ರವಾದ ಕ್ರಮವನ್ನು ಕೈಗೊಳ್ಳಬೇಕು. ಆ ಸುಭಾಷ್ ಚಂದ್ರ ಬೋಸ್ದವರು ಹೇಳಿದಂತೆ ನಾವು ಎಲ್ಲಿಯವರೆಗೆ ಒಂದು ಉಗ್ರವಾದ ಕ್ರಮವನ್ನು ಕೈಗೊಳ್ಳೋದಿಲ್ವೋ ಅಲ್ಲಿವರೆಗೆ ಇಂಥ ಉಗ್ರ ಕೃತ್ಯಗಳು ನಿಲ್ಲೋದಿಲ್ಲ. ಇವ ತಾವಿಗೆಲ್ಲ ಗುರ್ತಿದೆ, ಈಗಾಗಲೇ ನಮ್ಮ ಎಷ್ಟೋ ಧಾರ್ಮಿಕ ಕೇಂದ್ರಗಳಿದಾವೆ ಆ ಭಾಗದಲ್ಲಿ, ಅವುಗಳಿಗೂ ಸಹ ನಾವು ಹೋಗೋದು ನಿಂತು ಬಿಟ್ಟದ. ಇಂಥ ಪರಿಸ್ಥಿತಿಯಾಗ ಪ್ರವಾಸಿಗರನ್ನು ಸಹ ಬಿಡ್ತಾ ಇದ್ದಿಲ್ಲ. ಆ ಕಾರಣ ಭಾರತ ಸರ್ಕಾರವು ಹಾಗೂ ಎಲ್ಲ ರಾಜಕೀಯ ಪಕ್ಷಗಳು ಯಾವುದೇ ರಾಜಕಾರಣವನ್ನು ಈ ವಿಷಯದಲ್ಲಿ ಬೆರೆಸದೆ ಎಲ್ಲ ರಾಜಕೀಯ ಪಕ್ಷಗಳು ಒಂದುಗೂಡಿ ಈ ಕೃತ್ಯವನ್ನು ಕಡಾಖಂಡಿತವಾಗಿ ಕಡಾಖಂಡಿತವಾಗಿ ಅದನ್ನು ಖಂಡಿಸಬೇಕಾಗ್ತದೆ. ಮತ್ತು.
Vinod Kolkar, K M M Kannada news, Belagavi.